ಇಲ್ಲಿ ಹುರಿದಿರುವಂತ ಒಂದು ಸೂಜಿ ರವೆ ತಗೊಂಡಿದ್ದೀನಿ, ಅರ್ಧ ಕಪ್. ಮತ್ತೆ ಅರ್ಧ ಕಪ್ ಸಕ್ಕರೆ ತಗೊಂಡಿದ್ದೀನಿ, ಒಂದು ಅರ್ಧ ಕಪ್ ಹನಿನೂ ತಗೊಂಡಿದ್ದೀನಿ. ನಾವು ಹನಿ ಯೂಸ್ ಮಾಡ್ತೀವಿ, ನಿಮ್ಗೆ ಯಾವುದು ಲಭ್ಯ ಇದ್ರೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ನಾನು ಯಾಕೆ ತಗೊಂತಾ ಇದ್ದೀನಿ ಅಂದ್ರೆ ಹನಿ ಹೆಲ್ತಿ ಆಗಿರುತ್ತೆ ಮತ್ತೆ ಆರೋಗ್ಯಕ್ಕೆ ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ನಾವು ಸ್ವಲ್ಪ ಸಕ್ಕರೆಯನ್ನು ಯೂಸ್ ಮಾಡೋದು ಕಡಿಮೆ, ಹಾಗಾಗಿ ಹನಿಯನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಈ ಒಂದು ಚಿಕ್ಕ ರೆಸಿಪಿಯನ್ನು ನಾನು ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ. ದ್ರಾಕ್ಷಿ ಮತ್ತೆ ಸ್ವಲ್ಪ ಗೋಡಂಬಿ ಮತ್ತೆ ಇಲ್ಲಿ ಒಂಚೂರು ಕೇಸರಿ ಕಲರ್ ಹಾಕ್ತಾ ಇದ್ದೀನಿ, ತಗೊಂತಾ ಇದ್ದೀನಿ ನಾನು. ತುಪ್ಪ ಬಿಸಿ ಆಗ್ಬೇಕು ಒಂಚೂರು. ಇಲ್ಲಿ ಒಂದು ಕಡಾಯಿಯಲ್ಲಿ ಸ್ವಲ್ಪವೇ ಸ್ವಲ್ಪ ತುಪ್ಪ ಹಾಕೊಂಡಿದ್ದೀನಿ, ಒಂದು 2 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕಿದ್ದೀನಿ. ಈಗ ಒಂದು ಸಣ್ಣ ಉರಿಯಲ್ಲಿ ನಾನು ಗೋಡಂಬಿಯನ್ನು ಫ್ರೈ ಮಾಡ್ಕೊಂತೀನಿ. ಗೋಡಂಬಿ ಸ್ವಲ್ಪ ಹುರಿದುಕೊಂಡೆ. ಈಗ ದ್ರಾಕ್ಷಿನ ಹಾಕೋಣ. ಎರಡು ಒಟ್ಟಿಗೆ ಹಾಕಿದ್ರೆ ದ್ರಾಕ್ಷಿ ತುಂಬಾ ಕೆಂಪಗೆ ಆಗ್ಬಿಡುತ್ತೆ. ನಮ್ಮಲ್ಲಿ ಕೆಂಪು ದ್ರಾಕ್ಷಿ ಇರ್ಲಿಲ್ಲ, ಇವಾಗ ಒಂದು ಕಪ್ಪು ದ್ರಾಕ್ಷಿಯನ್ನೇ ತಗೊಂಡಿದ್ದೀನಿ. ಫಸ್ಟ್ ಟೈಮ್ ಎಷ್ಟು ಮೆಜರ್ಮೆಂಟ್ ಅಲ್ಲಿ ರವೆ ತಗೊಂಡಿನೋ ಅದೇ ಮೆಜರ್ಮೆಂಟ್ ಅಲ್ಲಿ 4 ಭಾಗ ನೀರು ಹಾಕ್ತಾ ಇದ್ದೀನಿ. 4 ಭಾಗ ನೀರು ತಗೊಂಡಿದ್ದೀನಿ, ಹಾಕ್ತಾ ಇದ್ದೀನಿ. ಕೇಸರಿ ಕಲರ್ ಹಾಕೊಂಡ್ಬಿಡೋಣ. ನೀರು ಕುದಿದಿದೆ. ಇವಾಗ ಹುರಿದಿಟ್ಕೊಂಡಿರ್ತಂತ ರವೆ ಹಾಕೋಣ. ಈಗ ರವೆ ಎಲ್ಲ ನಿಧಾನದ ಸಣ್ಣ ಹುರಿಯಲ್ಲಿ ಕೈ ಆಡಿಸೋಣ. ಎಲ್ಲ ಚೆನ್ನಾಗಿ ಆಗಿದೆ. ಈಗ ನನ್ನ ಕೊನೆಯಲ್ಲಿ ಸಕ್ಕರೆಯ ಬದಲಾಗಿ ಹನಿಯನ್ನು ಸೇರಿಸ್ಕೊತಾ ಇದ್ದೀನಿ. ಯಾಕೆಂದ್ರೆ ಹನಿಯಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಹೆಲ್ತ್ಗೂ ತುಂಬಾ ಒಳ್ಳೆಯದು. ನಾವು ಸಕ್ಕರೆಯನ್ನು ತುಂಬಾ ಕಡಿಮೆ ಯೂಸ್ ಮಾಡ್ತೀವಿ. ನಿಮಗೆ ಯಾವುದು ಅವಶ್ಯಕತೆ ಇದ್ರೆ ಅದನ್ನು ಮಾಡ್ಕೊಳ್ಳಿ. ನನಗೆ ಹನಿ ಇತ್ತು, ನಾನು ಹನಿನೇ ಯೂಸ್ ಮಾಡಿದ್ದೀನಿ.
ಮಾಡ್ಬಿಟ್ಟಿದ್ದೀನಿ. ರವೆ ಫಸ್ಟ್ ಹಾಕೊಂಡಲ್ಲ, ಬೆಂದಿದೆ. ಅದಕ್ಕೋಸ್ಕರ ಇವಾಗ ಒಂಚೂರು ಹನಿ ಸೇರಿಸ್ಬಿಟ್ಟು ಚೆನ್ನಾಗಿ ಕೈ ಆಡಿಸ್ತಾ ಇದ್ದೀನಿ ಅಷ್ಟೇ. ಇವಾಗ ಉರಿ ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ, ಉರಿ ಇಲ್ಲ. ಇವಾಗ ಎಲ್ಲ ಸರಿಯಾಗಿ ಹೊಂದ್ಕೊಂಡಿದೆ, ಪರ್ಫೆಕ್ಟ್ ಆಗಿ ಆಗಿದೆ. ಇವಾಗ ಇದು ದೇವಿಯ ಪ್ರಸಾದಕ್ಕೆ ಅಂತ ನವರಾತ್ರಿ ದಿನ ನಾನು ಮಾಡಿದ್ದೀನಿ. ಇದನ್ನು ಒಂದು ಗಾಜ್ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ಈಗ ಈ ಒಂದು ಪುಟ್ಟ ರೆಸಿಪಿಯನ್ನು ನಾನು ದಸರಾ ಹಬ್ಬಕ್ಕೆ ಅಂತ ದೇವರ ಪ್ರಸಾದಕ್ಕಾಗಿ ನಾನು ಮಾಡಿದ್ದೀನಿ. ಈ ಚಿಕ್ಕ ಒಂದು ರೆಸಿಪಿಯನ್ನು ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಬರುತ್ತೆ, ಬಟ್ ನಾನು ಮಾಡಿರೋ ಮೆಥಡಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ನಾನು ಹೆಲ್ತಿಯಾಗಿ ಮಾಡಿದ್ದೀನಿ. ಸಕ್ಕರೆ ಯೂಸ್ ಮಾಡ್ಕೊಳ್ದಿರಾ, ಬೆಲ್ಲ ಯೂಸ್ ಮಾಡ್ಕೊಳ್ದಿರಾ, ನಮಗೆ ಅಪ್ಪಟ ಜೇನು ಸಿಕ್ಕಿರೋದ್ರಿಂದ ನಾವು ಜೇನನ್ನು ಉಪಯೋಗಿಸಿ ಈ ಹಲ್ವಾ ರೆಸಿಪಿಯನ್ನು ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಖಂಡಿತವಾಗೂ ಒಂದು ಲೈಕ್ ಕೊಡಿ. Hello guys.